ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ವಿದೇಶದಲ್ಲಿ ವಿವಾದಾತ್ಮಕ ಹೇಳಿಕೆ ನೀಡುವುದು ಹೊಸತೇನಲ್ಲ. ಈ ಬಾರಿ ಅಮೆರಿಕದ ಪ್ರವಾಸದಲ್ಲಂತೂ ಮೂರೂ ದಿನ ಕೂಡ ಇದೇ ರೀತಿಯ ವಿವಾದಾಸ್ಪದ ಹೇಳಿಕೆಗಳನ್ನು ನೀಡುತ್ತಾ ಭಾರತ ವಿರೋಧಿ ವ್ಯಕ್ತಿಗಳನ್ನು ಭೇಟಿ ಮಾಡುತ್ತಾ ಬಂದಿದ್ದನ್ನು ನಾವು ನೋಡಿದ್ದೇವೆ. ಅದರಲ್ಲೂ ಸಿಖ್ ಪಂಥದವರು ತಮ್ಮ ಪಗಡಿ ಧರಿಸಲು ಹೋರಾಟ ನಡೆಸುತ್ತಿದ್ದಾರೆ ಎಂಬ ಹೇಳಿಕೆ ಅತ್ಯಂತ ಅಪಾಯಕಾರಿ ಹೇಳಿಕೆಗಳಲ್ಲಿ ಒಂದು ಎಂಬುದು ಅನೇಕರ ಅಭಿಪ್ರಾಯ. ಪಂಜಾಬಿನಲ್ಲಿ ಪ್ರತ್ಯೇಕತಾವಾದಿ ಹೋರಾಟಗಳು ಗುಪ್ತವಾಗಿ ನಡೆಯುತ್ತಿರುವ ಸಮಯದಲ್ಲಿ, ಕೆನಡಾದಂತಹ ದೇಶಗಳಲ್ಲಿ ಪ್ರತ್ಯೇಕತಾವಾದಿಗಳು ಭಾರತದ ವಿರುದ್ಧ ಹೋರಾಟ ಯೋಜಿಸುತ್ತಿರುವ ಸಮಯದಲ್ಲಿ ಪ್ರತಿಪಕ್ಷದ ನಾಯಕ ಎಂಬ ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿಯೊಬ್ಬ ಅಮೆರಿಕಾದ ನೆಲದಲ್ಲಿ ನಿಂತು ಸಿಖ್ಖರ ಬದುಕು ಅಪಾಯದಲ್ಲಿದೆ ಎಂಬ ಹೇಳಿಕೆ ನೀಡುವುದು ಅಕ್ಷಮ್ಯ. ಅಷ್ಟಕ್ಕೂ ಸಿಖ್ಖರ ಬದುಕು ಅಪಾಯದಲ್ಲಿ ಇದ್ದಿದ್ದು ಯಾವಾಗ ಗೊತ್ತೇ? 1984ರಲ್ಲಿ ಯಾವಾಗ ಇಂದಿರಾ ಗಾಂಧಿಯವರ ಕಗ್ಗೊಲೆಯಾಯಿತೋ, ಅವರ ಹತ್ಯೆಯನ್ನ ಮಾಡಿದ ಅಂಗರಕ್ಷಕರು ಸಿಖ್ಖರೆಂದು ಯಾವಾಗ ತಿಳಿಯಿತೋ ಆ ಸಮಯದಲ್ಲಿ ದೆಹಲಿಯಲ್ಲಿ ಸಿಖ್ಖರ ಮಾರಣ ಹೋಮವೇ ನಡೆದು ಹೋಯಿತು. ಸಿಖ್ಖರನ್ನ ಕಂಡಲ್ಲಿ ಕೊಲ್ಲಿ ಎಂಬ ಕಾಂಗ್ರೆಸ್ಸಿಗರ ತಾಪಕ್ಕೆ ಅಂದು ಬೆಂದವರು 3350 ಜನ ಸಿಖ್ಖರು ಎನ್ನುವುದನ್ನು ಸರ್ಕಾರಿ ದಾಖಲೆಗಳೇ ಹೇಳುತ್ತವೆ. ಆಗ ರಾಜೀವ್ ಗಾಂಧಿಯವರ ಹೇಳಿಕೆಯಾದರೂ ಏನಿತ್ತು? ದೊಡ್ಡ ಮರ ಉರುಳಿದಾಗ ಭೂಮಿ ನಡುಗುವುದು ಸಹಜ ಎಂಬ ಹೇಳಿಕೆ ನೀಡಿದ್ದರು. ಆಗ ಸಿಖ್ಖರು ಪಗಡಿ ಧರಿಸುವುದಕ್ಕೂ ಭಯಭೀತರಾಗಿದ್ದರು. ಇದೆಲ್ಲವನ್ನ ಸಿಖ್ಖರು ಮತ್ತು ಭಾರತ ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ. ರಾಹುಲ್ ಗಾಂಧಿಯವರ ಹೇಳಿಕೆಯಂತೆ ಸಿಖ್ಖರು ಈಗ ಭಯಭೀತರಾಗಿ ಬದುಕುತ್ತಿದ್ದಾರೆಯೇ ಎಂದು ಅವಲೋಕನ ಮಾಡಿದರೆ ಸಿಖ್ಖರು ಈಗ ಸಂತೋಷದಿಂದಲೇ ಬದುಕುತ್ತಿದ್ದಾರೆ. ತಮ್ಮ ಹೆಮ್ಮೆಯ ಪಗಡಿಯನ್ನು ಧರಿಸಿಕೊಳ್ಳಲು ಅವರಿಗೆ ಯಾವ ಹೆದರಿಕೆಯೂ ಅವರಿಗಿಲ್ಲ. ಸಿಖ್ಖರು ಇಂದು ದೇಶದ ಅತ್ಯುತ್ತಮ ಹುದ್ದೆಗಳಲ್ಲಿದ್ದಾರೆ. ಟರ್ಬನ್ ಧರಿಸಿದ ಯಾವ ಸಿಖ್ ಭಿಕ್ಷುಕನನ್ನು ಇವತ್ತು ನೋಡಲು ಸಾಧ್ಯವಿಲ್ಲ. ಸ್ವಾಭಿಮಾನ ಅವರ ರಕ್ತದಲ್ಲಿಯೇ ಇದೆ. ರಾಹುಲ್ ಗಾಂಧಿ ಅವರ ಈ ಹೇಳಿಕೆಯನ್ನ ಪ್ರತ್ಯೇಕತಾವಾದಿ ಹೋರಾಟದ ನಾಯಕ ಗುರುಪತ್ವಂತ್ ಸಿಂಗ್ ಪನ್ನು ಸ್ವಾಗತಿಸಿರುವುದನ್ನ ಗಮನಿಸಿದಾಗ ಅಪಾಯದ ಕರಿನೆರಳು ಕಾಣುತ್ತಿದೆ. ರಾಹುಲ್ ಗಾಂಧಿಗೆ ಸ್ವಂತ ಯೋಚನಾ ಶಕ್ತಿ ಮತ್ತು ವಿವೇಚನೆ ಇರುತ್ತಿದ್ದರೆ ಇವತ್ತು ಈ ರೀತಿಯ ಹೇಳಿಕೆ ನೀಡಲು ಸಾಧ್ಯವೇ ಇರುತ್ತಿರಲಿಲ್ಲ. ವಿದೇಶದ ನೆಲದಲ್ಲಿ ನಿಂತು ಭಾರತದ ಆಂತರಿಕ ವಿಚಾರಗಳನ್ನು ಪ್ರಸ್ತಾಪಿಸಿ ಸುಳ್ಳುಗಳನ್ನು ಹರಡುವುದು ಪ್ರತಿಪಕ್ಷದ ನಾಯಕ ಎಂಬ ಗುರುತರ ಸ್ಥಾನವುಳ್ಳ ವ್ಯಕ್ತಿಗೆ ಸರಿಯಾದುದಲ್ಲ. ರಾಹುಲ್ ಗಾಂಧಿ ತನ್ನ ಋಣಾತ್ಮಕ ಯೋಚನೆಗಳಿಂದ ಹೊರಬರಬೇಕಾಗಿದೆ. ಸುಳ್ಳುಗಳನ್ನೇ ಹರಡುವ ಮೂಲಕ ಅಧಿಕಾರಕ್ಕೆ ಏರಬಹುದು ಎಂಬ ಯೋಚನೆ ಇದ್ದರೆ ಅದನ್ನು ಆದಷ್ಟು ಬೇಗ ಹೊರಹಾಕುವುದು ಒಳ್ಳೆಯದು. ಯಾಕಂದ್ರೆ ಇದು 80ರ ದಶಕವಲ್ಲ, ಕೈಯ ಬೆರಳಿನ ತುದಿಯಲ್ಲಿ ಇತಿಹಾಸವನ್ನ ಓದುವ ತಿಳಿಯುವ ಕಾಲ ಇದು. ತನ್ನ ಪಕ್ಷಕ್ಕೆ ಅಂಟಿದ ಸಿಖ್ಖರ ರಕ್ತದ ಕಲೆಯು ಎಂದೂ ಮಾಸಲು ಸಾಧ್ಯವಿಲ್ಲ. ಇತಿಹಾಸ ಮತ್ತೆ ಮತ್ತೆ ಅದನ್ನು ನೆನಪಿಸುತ್ತದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.